ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಇವತ್ತು ನಾನು ಒಂದು ಹೊಸ ಅಪ್ಡೇಟ್ ತಂದಿದ್ದೀನಿ. ಏನಂದರೆ ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆ ಅಂತ. ಅದು ಆಗಸ್ಟ್ 1, 2025ರಿಂದ ಜಾರಿಗೆ ಬಂದಿದೆ. ಇದೇನೆಂದರೆ ವಿಕಸಿತ್ ಭಾರತ್ ಯೋಜನೆಗಳಲ್ಲಿ ಇದು ಒಂದು. ಓಕೆ, ಸೊ ಏನಂತಂದರೆ ದೇಶದಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವ ಒಂದು ಸರ್ಕಾರದ ಬದ್ಧತೆಯನ್ನು ಇದು ತೋರಿಸ್ತಾ ಇದೆ. ಸೊ ಹಾಗಿದ್ರೆ ಬನ್ನಿ, ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಂದರೆ ಭಾಗ ಎ ಮೊದಲ ಬಾರಿಗೆ ಕೆಲಸ ಮಾಡೋರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಅಂದರೆ ಮೊದಲನೇ ಸಲ ನೀವು ಕೆಲಸಕ್ಕೆ ಸೇರ್ಕೊತೀರ ಅಂದ್ಕೊಳ್ಳಿ ಯಾವ್ದಾದ್ರು ಪ್ರೈವೇಟ್ ಕಂಪ್ನಿಯಲ್ಲಿ, ಸೊ ನಿಮಗೆ 15,000 ರೂಪಾಯಿ ಗೌರ್ಮೆಂಟ್ ಕೊಡ್ತಾರೆ. ಮತ್ತು ಭಾಗ ಬಿ ಅದು ಉದ್ಯೋಗದಾತರ ಮೇಲೆ ಕೇಂದ್ರೀಕೃತವಾಗಿದೆ. ಅಂದರೆ ಉದ್ಯೋಗ ಕೊಡೋರ ಮೇಲೆ, ಎಂಪ್ಲಾಯರ್ ಮೇಲೆ, ಅವ್ರಿಗೂ ಕೂಡ ಪ್ರೋತ್ಸಾಹಧನ ಕೊಡ್ತಾರೆ. ಎಷ್ಟು ಕೊಡ್ತಾರೆ ಅಂತ ಮುಂದೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ಫಸ್ಟು ಎಂಪ್ಲಾಯಿಗಳಿಗೆ ಅಂದರೆ ಕೆಲಸ ಮಾಡೋರಿಗೆ ಏನು ಸಿಗುತ್ತೆ, ಯಾವ ಥರ ಸಿಗುತ್ತೆ ಅಂತ ಹೇಳ್ತೀನಿ. 15,000 ರೂಪಾಯಿ. ಓಕೆ, ಸೊ ನೀವು ಫಸ್ಟು ಜಾಯ್ನ್ ಆದಾಗ ನೀವು EPFOದಲ್ಲಿ ಅಂದರೆ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ನಿಮಗೆ UAN ಇರುತ್ತೆ, ಯೂನಿವರ್ಸಲ್ ಅಕೌಂಟ್ ನಂಬರ್ ಅಂತ. ಅದ್ರ ಮುಖಾಂತರ ಅವರು ಡೈರೆಕ್ಟ್ ನಿಮಗೆ ಹಣ ಹಾಕ್ತಾರೆ. ಅಂದರೆ ಫಸ್ಟ್ ಕಂತನ್ನು 6 ತಿಂಗಳು ಸೇವೆ ನಂತರ, ಅಂದರೆ 6 ತಿಂಗಳು ಸರ್ವಿಸ್ ಆದಮೇಲೆ ಹಾಕ್ತಾರೆ. ಮತ್ತು ಎರಡನೇ ಕಂತನ್ನು 12 ತಿಂಗಳು ಸರ್ವಿಸ್ ಆದಮೇಲೆ ನಿಮಗೆ ಹಾಕ್ತಾರೆ, ಆಯಿತಾ? ಸೊ ನಿಮ್ಮಲ್ಲಿ ಒಂದು ಸೇವಿಂಗ್ಸ್ ಒಂದು ಹ್ಯಾಬಿಟ್ನ ಬೆಳೆಸೋಕ್ಕೋಸ್ಕರ ಗೌರ್ಮೆಂಟು ಈ ಒಂದು ಪ್ರೋತ್ಸಾಹಧನ ಕೊಡ್ತಾ ಇದೆ, ಸರಿನಾ? ಸೊ ಅದೇ ರೀತಿ ನೆಕ್ಸ್ಟು ನಾವು ಉದ್ಯೋಗದಾತರು ಅಂದರೆ ಎಂಪ್ಲಾಯರ್ಗಳಿಗೂ ಕೂಡ ಪ್ರೋತ್ಸಾಹಧನ ಕೊಡ್ತಾರೆ. ಸೊ ಒಂದು ಮರ್ತ್ಬಿಟ್ಟೆ, ಅಂದರೆ 1 ಲಕ್ಷ ಸ್ಯಾಲ್ರಿ ಒಳಗಡೆ ಇರೋರಿಗೆ ಈ ಒಂದು ಸ್ಕೀಮು, ಅಂದರೆ ಎಂಪ್ಲಾಯ್ಗಳಿಗೆ, ಯಾವ ಎಂಪ್ಲಾಯ್ಗಳಿಗೆ 1 ಲಕ್ಷ ಒಳಗಡೆ ಸ್ಯಾಲ್ರಿ ಇದೆ ಅವ್ರಿಗೆ ಮಾತ್ರ ಸಿಗೋದು. ಸೊ 1 ಲಕ್ಷ ಮೇಲೆ ಇದ್ದರೆ ನಿಮಗೆ ಈವನ್ ನೀವು ಫಸ್ಟ್ ಟೈಮ್ ಕೆಲಸ ಸೇರಿದ್ರು ಸಿಗಲ್ಲ, ಆಯಿತಾ? ಸೊ ಮ್ಯಾಕ್ಸಿಮಮ್ 15,000 ರೂಪಾಯಿ ಕೊಡ್ತಾರೆ, ಸರಿನಾ? ಆ ರೀತಿ ನಾವೀಗ ನೆಕ್ಸ್ಟು ಉದ್ಯೋಗದಾತರ ಹತ್ರ ಹೋಗೋಣ. ಅಂದರೆ ಎಂಪ್ಲಾಯರ್ಸ್ ಅವ್ರಿಗೆ ಯಾವ ರೀತಿ ಪ್ರೋತ್ಸಾಹಧನ ಕೊಡ್ತಾರೆ ಅಂತ. ಅಂದರೆ 1 ಲಕ್ಷ ಒಳಗಡೆ ಇರೋ ಎಂಪ್ಲಾಯ್ಗಳನ್ನ ಸೇರಿಸ್ಕೊಂಡ್ರೆ ಅವ್ರಿಗೂ ಕೂಡ 3,000 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ ಗೌರ್ಮೆಂಟು, ಸರಿನಾ? ಸೊ 3,000 ರೂಪಾಯಿ ಗೌರ್ಮೆಂಟಿಂದ ಎಂಪ್ಲಾಯರ್ಗಳಿಗೆ, ಅಂದರೆ ಕೆಲಸ ಕೊಟ್ಟಿರೋರಿಗೆ ಬರುತ್ತೆ, ಸರಿನಾ? ಈ ರೀತಿ 3.5 ಕೋಟಿಗೂ ಹೆಚ್ಚು ಉದ್ಯೋಗಗಳ ಸೃಷ್ಟಿ ಮಾಡೋದಕ್ಕೋಸ್ಕರ, ಉತ್ತೇಜನ ಮಾಡೋಕ್ಕೋಸ್ಕರ ಈ ಒಂದು ಸ್ಕೀಮ್ನ ತಂದಿದ್ದಾರೆ. ಮತ್ತು ಇದರಲ್ಲಿ ಫಸ್ಟ್ ಟೈಮು 1.92 ಕೋಟಿ ಫಲಾನುಭವಿಗಳು ಬೆನಿಫಿಟ್ನ ತಗೊತಾರೆ, ಸರಿನಾ? ಈ ಒಂದು ಯೋಜನೆ ಆಗಸ್ಟ್ 1, 2025ರಿಂದ ಜುಲೈ 31, 2027ವರೆಗೆ, ಸರಿನಾ? ಸೊ ಅಲ್ಲಿವರೆಗೆ ಯಾರ್ಯಾರು ಹೊಸ್ದಾಗಿ ಜಾಯ್ನ್ ಆಗ್ತಾರೆ ಅವ್ರಿಗೆ ಇದು ಅನ್ವಯ ಆಗುತ್ತೆ. ಅವರು ಈ ಒಂದು ಕೇಂದ್ರ ಸರ್ಕಾರದ ಯೋಜನೆಯನ್ನು ಪಡ್ಕೋಬೋದು ಅಂತ ಇದು ಹೇಳ್ತಾ ಇದೆ, ಓಕೆನಾ? ಸೊ ಇದು ಒಟ್ಟಾರೆ ಈ ಒಂದು PMVBRY ಅಂದರೆ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆಯ ಒಂದು ಸಂಪೂರ್ಣ ವಿವರಣೆ ಅಂತ ಹೇಳ್ಬೋದು. ಸೊ ಈ ಒಂದು ಸ್ಕೀಮ್ ಬಗ್ಗೆ ನಿಮಗೇನಾದರೂ ಅನಿಸಿದರೆ ಅದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನಗಳಿಗೆ ಈ ಒಂದು ಇನ್ಫಾರ್ಮೇಷನ್ ಹೋಗಲಿ, ಬೆನಿಫಿಟ್ನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much video ನೋಡಿದ್ದಕ್ಕೆ.